thiruchitrambalam. Om Shiva thiruchitrambalam.
thiruchitrambalam. ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ. ಸರ್ವಲೋಕವೂ ಸುಖಿನೋ ಭವಂತು. ಗುರುವೇ ಶರಣಂ.
thiruchitrambalam ಗುರುದೇವ. ಮನುಷ್ಯನಿಗೆ ಎಷ್ಟು ತಾಳ್ಮೆ ಬೇಕು ಗುರುದೇವ? ತುಂಬ ತಾಳ್ಮೆ ಆದರೂ ಸೋಲಾಗ್ತದೆ ಗುರುದೇವ.
ತುಂಬ ತಾಳ್ಮೆ ಸೋಲಾಗ್ತದೆ ಅಂತೇಳಿ ಖಂಡಿತ ಇಲ್ಲ.
ಹಾಂ.
ತಾಳ್ಮೆ ಯಾವತ್ತೂ ಸೋಲನ್ನು ಕೊಡುವುದಿಲ್ಲ. ಅರ್ಥ ಆಯ್ತಲ್ಲ? ತಾಳ್ಮೆ ಯಾವತ್ತೂ ಪಾಠವನ್ನು ಕಲಿಸ್ತದೆ. ನಾವು ನೆನೆಸ್ತೇವೆ ಸೋಲನ್ನು ಕೊಟ್ಟಿತು ಅಂತೇಳಿ, ಖಂಡಿತ ಇಲ್ಲ. ತಾಳ್ಮೆ ಯಾವತ್ತೂ ನಮಗೆ ಪಾಠವನ್ನು ಕಲಿಸ್ತದೆ. ತಾಳ್ಮೆ ಎಷ್ಟು ಬೇಕು ಅಲ್ವಾ? ಅವರವರ ಶಕ್ತಿಗೆ ತಕ್ಕಂತೆ ತಾಳ್ಮೆ ಇರಲೇಬೇಕು, ಅವರವರ ಶಕ್ತಿಗೆ ತಕ್ಕ ಹಾಗೆ. ತುಂಬ ತಾಳ್ಮೆ ಸೋಲನ್ನು ಕೊಡ್ತದೆ ಅಂತ ಹೇಳಿದರೆ ಆ ತಾಳ್ಮೆಗೆ ಅರ್ಥವೇ ಇಲ್ಲ ಅಂತ ಹೇಳೋದು. ತಾಳ್ಮೆ ಯಾವತ್ತೂ ಹೊಸ ಹೊಸ ಪಾಠವನ್ನು ಕಲಿಸ್ತದೆ, ಅದು ಸೋಲ್ಲಲಿಕ್ಕೆ ಬಿಡುವುದಿಲ್ಲ. ಬಹಳ ನಿಧಾನವಾಗಿ ಅದು ಸರಿಯಾದ ದಾರಿಗೆ ಹೋಗಿ ಸೇರಿಸ್ತದೆ ತಾಳ್ಮೆ. ಆ ಕ್ಷಣದಲ್ಲಿ ನಮಗೆ ಸೋತಾಗಿ ಕಾಣ್ಬೋದು. ಯಾವಾಗ ಆ ತುಂಬ ತಾಳ್ಮೆ ನಮ್ಮನ್ನು ಸೋಲಿಸಿದಾಗೆ ಕಾಣ್ಬೋದು. ಅರ್ಥ ಆಯ್ತಾ? ಅದು ನಮ್ಮನ್ನು ಸೋಲಿಸುವುದಿಲ್ಲ.
ತಾಳ್ಮೆಯಲ್ಲಿ ಇದ್ದಷ್ಟು ಕೆಲವರೆಲ್ಲ ನಗಾಡ್ತಾರೆ, ಅದೇ ಯಾಕೆ ಅಂತ.
ತಾಳ್ಮೆಯಲ್ಲಿದ್ದಷ್ಟು ಕೆಲವರೆಲ್ಲ ನೆಗಾಡುತ್ತಾರೆ, ಹೀಯಾಳಿಸ್ತಾರೆ.
ಹಾಂ, ನೋಡಿ ಹೀಯಾಳಿಸ್ತಾರಲ್ಲ.
ಅದು ಒಳ್ಳೆಯದು, ಅದು ತುಂಬ ಒಳ್ಳೆಯದು. ಒಬ್ಬರು ನಮ್ಮನ್ನು ನೋಡಿ ನೆಗಡಬೇಕು, ನಮ್ಮನ್ನು ನೋಡಿ ಹೀಯಾಳಿಸಬೇಕು, ಆಗ ನಮ್ಮ ಬೆಳವಣಿಗೆ ಬೇಗ ಆಗುವುದು. ಅದು ನಮಗೆ ಗೊಬ್ಬರ ಹಾಕಿದ ಹಾಗೆ. ಅರ್ಥ ಆಯ್ತಲ್ವ? ಒಬ್ಬರು ಹೀಯಾಳಿಸ್ತಾರೆ, ಒಬ್ಬರು ನೆಗಡ್ತಾರೆ, ಒಬ್ಬರು ಏನೋ ಮಾಡ್ತಾರೆ ಅಂತ ಹೇಳಿದರೆ ನಮ್ಮನ್ನು ಅವರು ಬೆಳೆಸ್ತಾ ಇದ್ದಾರೆ ಅಂತ ಅರ್ಥ. ವ್ಯವಸಾಯ ಮಾಡುವ ಗೊಬ್ಬರ ಹಾಕ್ತಾರಲ್ಲ, ಬೇಗ ಫಲ ಬರಲಿ ಅಂತೇಳಿ, ಹಾಗೆ ಅದು ನಮಗೆ ಒಳ್ಳೆ ಗೊಬ್ಬರ ಹಾಕ್ತಾ ಇದ್ದಾರೆ ಅವರು. ನಾವು ಬೇಗ ಬೆಳೀತೇವೆ. ಅವರ ನಗುವನ್ನು ನಾವು ವರವಾಗಿ ತಗೊಳ್ಳುವಲ್ಲ, ಅವರ ಹೀಯಾಳಿಸುವ ವಿಚಾರ ನಾವು ವರವಾಗಿ ತಗೊಳ್ಳುವಲ್ಲ, ಇದು ಭಗವಂತನೊಂದು ಗಿಫ್ಟ್ ಅಂತ ತಗೊಳ್ಳುವಲ್ಲ. ಹಾಂ, ನಮ್ಮನ್ನು ಶುದ್ಧ ಮಾಡ್ತಾ ಇದೆ ಅಂತ ನಾವು ತಿಳ್ಕೊಳ್ಳುವಲ್ಲ, ನಮ್ಮಲ್ಲಿರುವ ಕೆಲವೆಲ್ಲ ವಿಚಾರವನ್ನು ತೆಗೆದು ಬಿಸಾಡ್ತಾ ಇದೆ ಅಂತ ತಿಳ್ಕೊಳ್ಳುವಲ್ಲ. ಅದನ್ನು ಯಾಕೆ ನಾವು ಹಾಗೆ ತಿಳ್ಕೊಳ್ಬೇಕು? ಆಗ ಅವರು ನೆಗಡೋದು ನಮಗೆ ಅಂಟಿಕೊಳ್ಳುತ್ತದೆ ಅಂತ ಆದರೆ ನಮಗೆ ತಾಳ್ಮೆ ಇಲ್ಲ ಅಂತ ಆಯ್ತಲ್ಲ. ತಾಳ್ಮೆ ಇದ್ದವನಿಗೆ ಆ ನಗು ಕೂಡ ವರಪ್ರಸಾದವಾಗ್ತದೆ ಅಂತ ಹೇಳುದು. ತಾಳಿದವನು ಬಾಳಿಯನೆಂಬ ಮಾತು ಹೇಳಿದಾರಪ್ಪ ಹಿರಿಯರು. ಖಂಡಿತವಾಗಿಯೂ ತಾಳಿದವನು ಬಾಳಿಯನು. ಯಾರೊಬ್ಬ ತಾಳ್ಮೆಯಿಂದ ಜೀವನ ಮಾಡ್ತಾನೋ ಅವನು ದೀರ್ಘಕಾಲವಾಗಿರ್ತಾನೆ ಅಂತ ಅರ್ಥ. ಅರ್ಥ ಆಗ್ತಾ ಹೇಳುದು? ಆಗ ತಾಳ್ಮೆಯಿಂದ ಯಾರು ಸೋತವರಿಲ್ಲ, ತಾಳ್ಮೆಯಿಂದ ಯಾರು ಸೋತವರಿಲ್ಲ.
ಸೋತದಲ್ಲಿಂದ ಸರಿಯಾಗಿ ಅರ್ಥ ಮಾಡಿಕೊಳ್ಳದ ಕಾರಣ ಸೋಲ್ತೇವೆ. ಒಂದು ವಿಚಾರವನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳದ ಕಾರಣ ಸೋಲ್ತೇವೆ. ನಮ್ಮ ಬುದ್ಧಿ ಸರಿಯಾಗಿ ಕೆಲಸ ಮಾಡದ ಕಾರಣ ಸೋಲ್ತೇವೆ. ಎಲ್ಲಿ ತಾಳ್ಮೆಯಲ್ಲಿ ಇರಬೇಕು ಅಲ್ಲಿ ತಾಳ್ಮೆಯಲ್ಲಿ ಇಲ್ಲದೆ, ಎಲ್ಲಿ ತಾಳ್ಮೆಯಲ್ಲಿ ಇರಬಾರ್ದು ಅಲ್ಲಿ ತಾಳ್ಮೆಯಲ್ಲಿದ್ದರೆ ನಾವು ಸೋಲ್ತೇವೆ. ಎಲ್ಲಿ ತಾಳ್ಮೆಯಲ್ಲಿ ಇರಬೇಕು ಅಲ್ಲಿ ತಾಳ್ಮೆಯಲ್ಲಿ ಇರಲೇಬೇಕು. ಡಾಕ್ಟರ್ ಹತ್ರ ಹೋಗಿ ತಾಳ್ಮೆಯಲ್ಲಿ ಇರಲೇಬೇಕು. ಡಾಕ್ಟರ್ ಹತ್ರ ಹೋಗಿ ಅರ್ಜೆಂಟ್ ಮಾಡಿದರೆ ಆಗ್ತದಾ? ಆಗ್ತದಾ? ಆಗೋದಿಲ್ಲ. ಅಲ್ಲಿ ತಾಳ್ಮೆ ಇರಲೇಬೇಕು. ಕೂತ್ಕೊಂಡ್ರೆ ಕೂತ್ಕೊಳ್ಬೇಕು, ಮಲ್ಕೊಂಡ್ರೆ ಮಲ್ಕೊಳ್ಬೇಕು, ಎಲ್ಲದಕ್ಕೂ ಸಹಕರಿಸಬೇಕು, ತಾಳ್ಮೆಯಿಂದ ಸಹಕರಿಸಬೇಕು ಅಲ್ವಾ? ಸತ್ಯ ಅಲ್ವಾ ಇದು? ಅದೇ ರೀತಿ ಗುರುಗಳ ಹತ್ರ ತಾಳ್ಮೆಯಿಂದ ಇರಬೇಕು, ಪವಿತ್ರ ಭಾವನೆಯಿಂದ ಇರಬೇಕು ಗುರುಗಳ ಹತ್ರ. ಅಲ್ಲಿ ಎಷ್ಟು ತಾಳ್ಮೆಯಿಂದ ಇರಲಿಕ್ಕೆ ಆಗ್ತದೆ ಅಷ್ಟಕ್ಕೂ ನಿಮಗೆ ಒಳಿತೆ, ಅಷ್ಟಕ್ಕೂ ನಿಮ್ಮೊಳಗೆ ಜ್ಞಾನ ಯಾವುದೋ ಒಂದು ರೀತಿಯಲ್ಲಿ ಹೋಗ್ತಾ ಉಂಟು ಅಂತ ಅರ್ಥ. ಅರ್ಥ ಆಗ್ತದೆ? ಎಲ್ಲಿ ತಾಳ್ಮೆಯಿಂದ ಇರಬೇಕು, ಎಲ್ಲಿ ತಾಳ್ಮೆಯಿಂದ ಇರಬಾರ್ದು. ಎಲ್ಲಿ ನಮಗೆ ಈ ಪ್ರಪಂಚದ ಕೆಟ್ಟ ಕೆಟ್ಟ ವಿಚಾರಗಳ ಅನುಭವ ಆಗ್ತದೋ ಅಲ್ಲಿ ತಾಳ್ಮೆಯಲ್ಲಿ ಇರಬಾರ್ದು. ಕೆಟ್ಟ ಕೆಟ್ಟ ವಿಚಾರಗಳು ನಮ್ಮೊಳಗೆ ತಾಳ್ಮೆಯಿಂದ ತಾಳ್ಮೆಯಿಂದ ಹೋಗ್ತದೆ. ಅಲ್ಲಿದ ಜಾಗ ಬೇಗ ಖಾಲಿ ಮಾಡಬೇಕು, ಅಲ್ಲಿದ ಜಾಗ ಬೇಗ ಖಾಲಿ ಮಾಡಬೇಕು. ಎಲ್ಲಿ ಈ ಪ್ರಪಂಚದ ಒಳ್ಳೆ ಒಳ್ಳೆ ವಿಚಾರಗಳು ಇರ್ತದೋ ಅಲ್ಲಿ ನಾವು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಆಗ ಪ್ರಪಂಚದ ಒಳ್ಳೊಳ್ಳೆ ವಿಚಾರಗಳು ನಮ್ಮೊಳಗೆ ಬರ್ತದೆ. ಎಲ್ಲಿ ತಾಳ್ಮೆಯಲ್ಲಿ ಇರಬೇಕು? ಪವಿತ್ರ ಸ್ಥಾನದಲ್ಲಿ ಎಲ್ಲ ತಾಳ್ಮೆಯಲ್ಲೇ ಇರಬೇಕು ಅಲ್ವಾ? ಒಂದು ಗಾಡಿ ಓಡಿಸ್ತೇವೆ, ತಾಳ್ಮೆಯಿಂದ ಓಡಿಸಬೇಕು. ಒಂದು ಅಡುಗೆ ಮಾಡ್ತೇವೆ, ತಾಳ್ಮೆಯಿಂದ ಮಾಡಬೇಕು ಅಲ್ವಾ? ಆಯಾಯ ಕೆಲಸಕ್ಕೆ ತಕ್ಕಂಥ ತಾಳ್ಮೆ ಬೇಕು ಅಂತ ಹೇಳೋದು, ಅವರವರ ಶಕ್ತಿಗೆ ತಕ್ಕಂಥ ತಾಳ್ಮೆ ಇರಬೇಕು ಅಂತ ಹೇಳೋದು. ತಾಳ್ಮೆ ಯಾವತ್ತೂ ನಮ್ಮನ್ನು ಸೋಲಿಕ್ಕೆ ಬಿಡುವುದಿಲ್ಲ. ತಾಳ್ಮೆ ಹೊಸ ಹೊಸ ಪಾಠವನ್ನು ಕಲಿಸಿಕೊಡುತ್ತದೆ. ಆ ಕ್ಷಣದಲ್ಲಿ ನಾವು ಸೋತದ್ದು ಅಂತೇಳಿ ಆದರೂ ಕೂಡ ನಿಮ್ಮ ಮನಸ್ಸಿನೊಳಗೆ ನಾನು ಸೋತು ಹೋದೆ ಅಂತೇಳಿ ಒಂದು ಭಾವನೆ ಬಂದರೂ ಕೂಡ ಅದು ಮುಂದೊಂದು ದಿನ ಆ ಸೋಲಿನ ಅರ್ಥವನ್ನು ತಿಳಿಸ್ತದೆ. ನಾನು ಸೋಲಿಲ್ಲಪ್ಪ, ನಾನು ಗೆದ್ದಿದ್ದೇನೆ ಅಂತೇಳಿ ಸಂತೋಷವನ್ನು ಕೊಡ್ತದೆ. ಅದು ಆ ಕ್ಷಣದಲ್ಲಿ ನಮಗೆ ಸೋತಿದ್ದೇನೆ ಅಂತ ಆದರೂ ಕೂಡ, ಈಗ ಹೇಳಿರ್ತೀಯಲ್ಲ ತುಂಬ ತಾಳ್ಮೆ ಇದ್ದರೆ ಸೋತು ಹೋಗ್ತದೆ ಅಂತೇಳಿ, ಖಂಡಿತ ಇಲ್ಲ. ಆ ಕ್ಷಣದಲ್ಲಿ ಸೋತು ಒಂದು ಅನುಭವ ಆದರೂ ಕೂಡ ಒಂದು ನಾಲ್ಕೈದು ದಿನವೋ ಅಲ್ಲ ಒಂದು ತಿಂಗಳು ಬಿಟ್ಟು ನಾವು ಅದನ್ನು ಆಲೋಚನೆ ಮಾಡುವಾಗ ಸತ್ಯ ಅಲ್ವಾ ಅಂತ ಅನಿಸ್ತದೆ. ಅದು ಆದದ್ದು ಒಳ್ಳೆಯದಕ್ಕೆ ಅಲ್ವಾ ಅಂತ ಆ ಕ್ಷಣದಲ್ಲಿ ಅನಿಸೋದಿಲ್ಲ. ಆಗ ತಾಳ್ಮೆ ಯಾರನ್ನು ಸೋಲಿಕ್ಕೆ ಬಿಡುವುದಿಲ್ಲ. ತಾಳ್ಮೆ ಎಲ್ಲರಿಗೂ ಒಳ್ಳೆಯ ಪಾಠವನ್ನು ಕಲಿಸ್ತದೆ.
ಅರ್ಥ ಆಯ್ತಲ್ವ? ಎಲ್ಲಿ ತಾಳ್ಮೆಯಲ್ಲಿ ಇರಬೇಕು ಅಲ್ಲಿ ತಾಳ್ಮೆಯಲ್ಲಿದ್ದರೆ ಒಳ್ಳೆಯದು, ಎಲ್ಲಿ ತಾಳ್ಮೆಯಲ್ಲಿ ಇರಬಾರ್ದು ಅಲ್ಲಿ ತಾಳ್ಮೆಯಲ್ಲಿ ಇಲ್ಲದಿದ್ದರೆ ಒಳ್ಳೆಯದು. ಒಟ್ಟಿನಲ್ಲಿ ತಾಳ್ಮೆ ಎಂಬುದು ನಮ್ಮೊಳಗೆ ಇರಬೇಕು. ಒಟ್ಟಿನಲ್ಲಿ ಮಾತನಾಡುವಾಗ ಭಾಳಷ್ಟು ತಾಳ್ಮೆ ಇರಬೇಕು. ಒಬ್ಬರ ಹತ್ರ ಮಾತನಾಡುವಾಗ ಭಾಳಷ್ಟು ತಾಳ್ಮೆಯಿಂದ ಮಾತಾಡಬೇಕು, ಅದು ಭಾಳ ಮುಖ್ಯ. ಅರ್ಥ ಆಯ್ತಲ್ವ? ಉತ್ತರ ಸಿಕ್ಕಿತಾ? ಶುಭವಾಗಲಿ. thiruchitrambalam. ನಮಃ ಶಿವಾಯ. ಗುರುವೇ ಶರಣ. ಇಪ್ಪತ್ತಾರನೇ ದಿನದ ಜ್ಞಾನಬಿಂದು, ನಿಮ್ಮ ನಿಮ್ಮ ಅಂತರಾತ್ಮದ ಜ್ಞಾನಬಿಂದು ಅಲ್ವಾ? ನಿಮ್ಮ ನಿಮ್ಮ ಅಂತರಾತ್ಮದಲ್ಲಿ ಉದಯ ಆದ ವಿಚಾರಗಳಿಗೆ ಸಿಕ್ಕಿದಂಥ ಜ್ಞಾನಬಿಂದು. ಇದನ್ನಿಟ್ಟೆಲ್ಲ ಬೆಳೆಸಿ, ಇದರ ಬಗ್ಗೆ ಒಳ್ಳೆಯ ಅಧ್ಯಯನ ಮಾಡಿ. ಈ ಹೇಳಿದಂಥ ವಿಚಾರವನ್ನು ಪುನಃ ಪುನಃ ನಿಮ್ಮೊಳಗೆ ಸೇರಿಸಿಕೊಳ್ಳಿ. ನಿಮ್ಮೊಳಗೆ ಸೇರಿಸಿ ಸೇರಿಸಿ ಪುನಃ ಉತ್ತರ ಸಿಗಲಿಲ್ಲ ಅಂತೇಳಿದರೆ ಪುನಃ ಒಂದು ಸಲ ಕೇಳಿ, ಪುನಃ ಒಂದು ಸಲ ಕೇಳಿ, ಅದಕ್ಕೆ ಉತ್ತರ ಇನ್ನೊಂದು ರೀತಿಯಲ್ಲೇ ಬರ್ತದೆ. ಅದು ಪ್ರಕೃತಿ ಹಾಗೆ, ಪ್ರಕೃತಿ ನಿಯಮವೇ ಅದು. ಅರ್ಥ ಆಯ್ತಲ್ವ? ಕ್ಷಣ ಕ್ಷಣಕ್ಕೂ ಒಂದೇ ಪ್ರಶ್ನೆಗೆ ಸಾವಿರ ಉತ್ತರವನ್ನು ಚೇಂಜ್ ಮಾಡ್ತಾ ಇರ್ತಾಳೆ ಅವಳು. ಒಂದೇ ಪ್ರಶ್ನೆಗೆ ಸಾವಿರಾರು ರೀತಿಯ ಉತ್ತರವನ್ನು ಸೃಷ್ಟಿ ಮಾಡ್ತಾ ಇರ್ತಾಳೆ ಅವಳು. ಆ ಸಾವಿರಾರು ರೀತಿಯ ಉತ್ತರದಲ್ಲಿ ಒಂದು ಉತ್ತರ ಹೋಗಿ ಹೋಗ್ತದೆ ಅಂತೇಳಿ. ಅರ್ಥ ಆಯ್ತಲ್ವ? ಶುಭವಾಗಲಿ. ನಿಮ್ಮ ನಿಮ್ಮ ಜ್ಞಾನದಿಂದ ಪ್ರಪಂಚಕ್ಕೆ ಒಳಿತಾಗಲಿ. ನಮಃ ಶಿವಾಯ. ಗುರುವೇ ಶರಣ. ಸದ್ಗುರುವೇ ಶರಣ. ಜಗದ್ಗುರುವೇ ಶರಣ. ಮಹಾಗುರುವೇ ಶರಣ. ಆದಿಗುರುವೇ ಶರಣ. thiruchitrambalam. ಗುರುವೇ ಶರಣ.